Hi hello friends, welcome back to my channel. ನಾನು ನಿಮ್ಮ Ashwinishreenath. ಯಾವುದಿದು, ಯಾವುದೋ ಹಳೇ ದೇವಸ್ಥಾನದ ವಿಡಿಯೋನ ತೋರಿಸ್ತಾ ಇದ್ದಾಳೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಸ್ನೇಹಿತರೆ, ನಾನಿವತ್ತು ಬಂದಿರೋದು ನಮ್ಮೂರಿನ ಪುರಾತನ ಪ್ರಾಚೀನ ಇತಿಹಾಸವನ್ನು ಹೊಂದಿರತಕ್ಕಂಥ ಶ್ರೀ ಕಲ್ಲಿನಾಥೇಶ್ವರ ದೇವಸ್ಥಾನಕ್ಕೆ. ಈ ಒಂದು ದೇವಸ್ಥಾನ ಇರೋದು ನಮ್ಮ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಹುಂಚಾ ಹೋಬಳಿಯ ಹೆದ್ದಾರಿಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಕಲ್ಲೂರು ಎಂಬ ಗ್ರಾಮದಲ್ಲಿ. ಈ ಒಂದು ದೇವಸ್ಥಾನ ಈಗ ತುಂಬ ಹಾಳಾಗಿದೆ. ತುಂಬ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಹಾಳಾಗಿದೆ ದೇವಸ್ಥಾನದ ಕಟ್ಟಡ. ಸೊ ಹಾಗಾಗಿ ನಮ್ಮೂರಿನವರು ಈಗ ಇದನ್ನು ಪುನರ್ ಜೀರ್ಣೋದ್ಧಾರ ಮಾಡುವಂತಹ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಸೊ ಹಾಗಾಗಿ ಈ ದೇವಸ್ಥಾನ ಮೊದಲು ಹೇಗಿತ್ತು, ಈ ದೇವಸ್ಥಾನದ ಚರಿತ್ರೆ ಏನು, ಇತಿಹಾಸ ಏನು, ಮಹತ್ವ ಏನು ಅಂತ ಹೇಳಿ ತಿಳಿಸೋದಕ್ಕೋಸ್ಕರ, ಈ ಒಂದು ದೇವಸ್ಥಾನದ ಕಿರುಪರಿಚಯವನ್ನು ಮಾಡಿಕೊಡೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಕಲ್ಲೂರು ಗ್ರಾಮದ ಈ ದೇವಸ್ಥಾನ ಅತ್ಯಂತ ಪ್ರಾಚೀನ ಇತಿಹಾಸವನ್ನು ಹೊಂದಿರುವಂತಹ ದೇವಸ್ಥಾನ. ಇಲ್ಲಿ ದೊರೆತಿರುವಂಥ ಶಿಲಾಶಾಸನಗಳ ಪ್ರಕಾರ ಈ ಒಂದು ದೇವಸ್ಥಾನ ಹೊಂಬುಜ, ಅಂದರೆ ಈಗೇನು ಹುಂಚ ಅಂತ ಕರಿತೀವಿ,
ಆ ರಾಜ್ಯದ ಸಾಂತರ ರಾಜವಂಶದ ದೊರೆಯಾದಂತಹ
ಶ್ರೀ ವಲ್ಲಭನು ತನ್ನ ಪಟ್ಟಾಭಿಷೇಕದ ಸವಿನೆನಪಿಗಾಗಿ ಸುಮಾರು 11ನೇ ಶತಮಾನದಲ್ಲಿ ಈ ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪಿಸಿದನೆನ್ನುವಂತಹ ಉಲ್ಲೇಖಗಳು ಇದ್ದಾವೆ. ನೋಡಿ, 11ನೇ ಶತಮಾನದಲ್ಲೇ ಈ ಒಂದು ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತಂದರೆ ಎಷ್ಟು ಪ್ರಾಚೀನವಾದ ದೇವಸ್ಥಾನ ಅಂತ ಹೇಳಿ ಯೋಚನೆ ಮಾಡಿ. ಖ್ಯಾತ ಇತಿಹಾಸಕಾರರಾದಂಥ ಹಂಪ ನಾಗರಾಜಯ್ಯ ಅನ್ನುವವರು ಬರೆದಿರುವಂಥ ಹೊಂಬುಜದ ಶಾಸನಗಳು ಎನ್ನುವಂತಹ ಪುಸ್ತಕದಲ್ಲಿ ಈ ದೇವಸ್ಥಾನ ಮತ್ತು ಕಲ್ಲೂರಿನ ಗ್ರಾಮಕ್ಕೂ ಹುಂಚದ ಮಠಕ್ಕೂ ಇರುವಂತಹ ಸಂಬಂಧವನ್ನು ಉಲ್ಲೇಖಿಸಿದ್ದಾರೆ. ಹುಂಚದ ಶಾಸನದಲ್ಲಿ ಈಗಿನ ಕಲ್ಲೂರನ್ನು ಕಲ್ಲೂರ ನಾಡು ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಅಂದರೆ ನಮ್ಮೂರನ್ನು ಈಗ ನಾವು ಕಲ್ಲೂರು ಅಂತ ಕರಿತೀವಿ, ಆದರೆ ಆ ಒಂದು ಶಾಸನದಲ್ಲಿ ಅಂದರೆ ಈ ಒಂದು ರಾಜರ ಕಾಲದಲ್ಲಿ ನಮ್ಮೂರನ್ನು ಕಲ್ಲೂರ ನಾಡು ಎನ್ನುವಂತಹ ಹೆಸರಿನಿಂದ ಕರೀತಾ ಇದ್ರು. ಅದು ನಂತರ ಕರೀತಾ ಕರೀತಾ ಬರೀ ಕಲ್ಲೂರಾಗಿ ಉಳ್ಕೊಂಡಿದೆ. ಈ ದೇವಾಲಯದಲ್ಲಿರುವಂತಹ ಶಿವಲಿಂಗ ಈ ಒಂದು ಪ್ರಾಂತ್ಯದಲ್ಲಿಯೇ ಅತ್ಯಂತ ದೊಡ್ಡ ಶಿವಲಿಂಗ ಎಂಬುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದರ ಎತ್ತರ 3.75 ಅಡಿ, ಹಾಗೆ ಸುತ್ತಳತೆ 3.25 ಅಡಿ. ಶಿವಲಿಂಗದ ಜಲಹರಿವು 3.75 ಅಡಿ ಉದ್ದವಿದೆ. ಈ ದೊಡ್ಡ ಶಿವಲಿಂಗದ ಕಲ್ಲಿನ ಪದರಗಳನ್ನು ಮತ್ತು ಶಿಲ್ಪಶೈಲಿಯನ್ನು ನೋಡಿದಾಗ ಇದು ಗಂಗರ ಕಾಲದ್ದು ಆಗಿರಬಹುದು, ಅಂದರೆ 8ರಿಂದ 9ನೇ ಶತಮಾನಕ್ಕೆ ಸೇರಿರಬಹುದು ಎಂದು ಖ್ಯಾತ ಇತಿಹಾಸಕಾರರಲ್ಲಿ ಒಬ್ಬರಾದಂತಹ ಜಯದೇವಪ್ಪ ಜೈನಕೇರಿಯವರು ಅಭಿಪ್ರಾಯಪಟ್ಟಿದ್ದಾರೆ.
ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಈ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಶಿಲಾಶಾಸನ. ಈ ಶಿಲಾಶಾಸನ ಸುಮಾರು 3.5 ಅಡಿ ಎತ್ತರ ಹಾಗೂ 1.75 ಅಡಿ ಅಗಲ ಇದೆ. ಇದರಲ್ಲಿರುವಂತಹ ಲಿಪಿ ನಮ್ಮ ಹಿರಿಯರಿಗೆ ಅರ್ಥವಾಗದೇ ಇದ್ದ ಕಾರಣ ಲಿಪಿ ತಜ್ಞರನ್ನು ಕರೆಸಿ ಇದನ್ನು ಓದಿಸಿದಾಗ ನಮಗೆ ತಿಳಿದಿದ್ದು, ಇದರಲ್ಲಿ ಶಿವ ದೇವಾಲಯವನ್ನು ಶಿಲಾಮಯವಾಗಿ ಜೀರ್ಣೋದ್ಧಾರ ಮಾಡಿದ್ದು ಮತ್ತು ದೇವಾಲಯಕ್ಕೆ ಆದಾಯ ತರುವಂಥ ಭೂಮಿಯನ್ನು ದಾನ ನೀಡಿದ ವಿವರಗಳು ಇದರಲ್ಲಿದೆ ಅಂತ ಹೇಳಿ ತಿಳಿತು. ಈ ಒಂದು ಶಿಲಾಶಾಸನ ಅರ್ಧ ಚಂದ್ರಾಕೃತಿಯಲ್ಲಿದ್ದು ಮೇಲ್ಭಾಗದಲ್ಲಿ ಸೂರ್ಯ ಮತ್ತು ಚಂದ್ರರ ಉಬ್ಬು ಶಿಲ್ಪಗಳಿದ್ದಾವೆ. ಶಿವಲಿಂಗ ಮತ್ತು ನಂದಿಯನ್ನು ಪೂಜಿಸುವ ಭಂಗಿಯಲ್ಲಿ ಮನುಷ್ಯರ ಚಿತ್ರಗಳು ಈ ಒಂದು ಶಿಲಾಶಾಸನದಲ್ಲಿ ನಾವು ಕಾಣ್ಬೋದು. ಒಟ್ಟಿನಲ್ಲಿ ಈ ದೇವಾಲಯವನ್ನು ಪುನರ್ ಪ್ರತಿಷ್ಠಾಪಿಸಿದ ಬಗ್ಗೆ ಶಾಸನದಿಂದ ತಿಳಿಯುತ್ತೆ ವಿನಃ ಈ ದೇವಸ್ಥಾನದ ಪ್ರತಿಷ್ಠಾಪನೆಯ ಬಗ್ಗೆ ನಿಖರವಾದ ಕಾಲಮಾನ ನಮಗೆ ಗೊತ್ತಿಲ್ಲ. ಈ ಶಿವಲಿಂಗವನ್ನು ದೇವಾನುದೇವತೆಗಳ ಕಾಲದಲ್ಲಿಯೇ ಪ್ರತಿಷ್ಠಾಪಿಸಲಾಗಿದೆ ಎನ್ನುವಂಥದ್ದು ಇಲ್ಲಿಯ ಜನರ ನಂಬಿಕೆ ಆಗಿದೆ. ಈ ಒಂದು ದೇವಸ್ಥಾನದ ಪ್ರತಿಷ್ಠಾಪನೆಯ ಬಗ್ಗೆ ಸಾವಿರಾರು ವರ್ಷಗಳಿಂದ ಬಾಯಿಂದ ಬಾಯಿಗೆ ಹರಿದು ಬಂದಂಥ ಒಂದು ಕಥೆಯ ಪ್ರಕಾರ ಇಂದಿನ ದಂಡಿಗೆ ಸರ ಪೂರ್ತಿ ಒಂದು ದೊಡ್ಡ ಕೆರೆ ಆಗಿತ್ತಂತೆ. ಸೊ ಈ ಒಂದು ಕೆರೆಯಲ್ಲಿ ದೇವಾನುದೇವತೆಗಳು ಎಲ್ಲರೂ ಸೇರಿಬಿಟ್ಟು ಜಲಕ್ರೀಡೆಯನ್ನು ಆಡ್ತಾ ಇದ್ರಂತೆ. ಹೀಗಿರುವಾಗ ಒಂದು ದಿನ ಆ ದೇವಾನುದೇವತೆಗಳೆಲ್ಲ ಸೇರಿಕೊಂಡು ಈ ಒಂದು ಕೆರೆಯ ಮೇಲ್ಗಡೆ ನಾವೊಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡೋಣ ಒಂದೇ ಒಂದು ರಾತ್ರಿಯ ಒಳಗೆ, ಈ ರಾತ್ರಿ ಕಳೆದು ಬೆಳಗಾಗೋದ್ರೊಳಗಡೆ ಈ ಒಂದು ದೇವಸ್ಥಾನವನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಸೊ ಈ ಒಂದು ದೇವಸ್ಥಾನವನ್ನು ಕಟ್ಟೋದಕ್ಕೆ ಇಷ್ಟಪಡದೇ ಇರುವಂತಹ ದುಷ್ಟ ರಾಕ್ಷಸರು ಅರ್ಧ ರಾತ್ರಿಯಲ್ಲೇ ಕಲ್ಲಿನ ಕೋಳಿಯನ್ನು ಕೂಗಿಸ್ತಾರಂತೆ. ಈ ಒಂದು ಕೋಳಿ ಕೂಗಿರೋ ಸೌಂಡನ್ನು ಕೇಳಿಬಿಟ್ಟು ದೇವಾನುದೇವತೆಗಳು ಬೆಳಗಾಯಿತು ಅಂತ ಹೇಳಿ ತಿಳ್ಕೊಂಡು ದೇವಸ್ಥಾನದ ನಿರ್ಮಾಣ ಕಾರ್ಯವನ್ನು ಅರ್ಧದಲ್ಲೇ ಬಿಟ್ಬಿಟ್ಟು ವಾಪಸ್ಸು ಹೋಗ್ತಾರಂತೆ. ಹಾಗಾಗಿ ದೇವಸ್ಥಾನವನ್ನು ಕಟ್ಟಕ್ಕೆ ತಗೊಬಂದಿದ್ದಂತಹ ಕಂಬಗಳು ಮತ್ತು ಹಲವಾರು ಸಾಮಗ್ರಿಗಳನ್ನ ಅಲ್ಲೇ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ನಮ್ಮ ಪೂರ್ವಜರಿಂದ ನಮಗೆ ತಿಳಿದಿದೆ. ಈ ಒಂದು ಕತೆ ನಿಜ ಅನ್ನುವಂತಹ ರೀತಿಯಲ್ಲೇ ಇಂದಿಗೂ ಕೂಡ ಈ ದೇವಸ್ಥಾನದ ಸುತ್ತಮುತ್ತ 1 ಕಿಲೋಮೀಟರ್ನಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಕಲ್ಲಿನ ವಸ್ತುಗಳು, ಕಟ್ಟಡವನ್ನು ಕಟ್ಟೋದಕ್ಕೆ ತಂದಿರುವಂತಹ ಕೆಲವೊಂದು ಸಾಮಗ್ರಿಗಳು ಇನ್ನೂ ಸಹ ನಮಗೆ ಕಾಣೋದಕ್ಕೆ ಸಿಗ್ತವೆ. ಈ ಒಂದು ದೇವಸ್ಥಾನಕ್ಕೆ ಬಂದಂತಹ ಭಕ್ತಾದಿಗಳು ಭಕ್ತಿಯಿಂದ ಏನು ಕೇಳ್ಕೊಂಡ್ರು ಕೂಡ ನಡೆಯುತ್ತೆ. ಹಲವಾರು ಪವಾಡಗಳು ಇದಕ್ಕೆ ಸಾಕ್ಷಿಯಾಗಿದೆ. ಸೊ ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳ ಭಾಗ್ಯ, ಅನಾರೋಗ್ಯದಿಂದ ಬಳಲ್ತಾ ಇರೋರಿಗೆ ಆರೋಗ್ಯ ಭಾಗ್ಯ, ನೀರಿನ ಸಮಸ್ಯೆ ಇರೋರಿಗೆ ನೀರಿನ ಭಾಗ್ಯ, ಮದುವೆ ಇಲ್ಲದೆ ಇರೋರಿಗೆ ಕಂಕಣ ಭಾಗ್ಯ, ಹೀಗೆ ಹಲವಾರು ಸಮಸ್ಯೆಗಳಿಗೆ ಸಾಕ್ಷಾತ್ ಪರಶಿವನೇ ಇಲ್ಲಿ ನೆಲೆಸಿ ಪರಿಹಾರ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಈ ಒಂದು ದೇವಸ್ಥಾನದಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ದೊಡ್ಡ ಪವಾಡವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದೇನು ಅಂತಂದರೆ, ಮೂಲತಃ ಈ ಒಂದು ದೇವಸ್ಥಾನ ಪೂರ್ತಿ ಕಲ್ಲಿನಿಂದ ನಿರ್ಮಾಣ ಆಗಿದ್ದು, ಸೊ ಆ ಒಂದು ದೇವಸ್ಥಾನ ಪೂರ್ತಿ ಹಾಳಾಗಿದ್ದು 1997-98ರಲ್ಲಿ ಊರಿನ ಹಿರಿಯವರೆಲ್ಲ ಸೇರಿಬಿಟ್ಟು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋಣ ಅಂತ ಹೇಳಿ ತೀರ್ಮಾನಿಸ್ತಾರೆ.
ಆಗ ಅವರಿಗೆ ದೊಡ್ಡ ಸಮಸ್ಯೆಯಾಗಿ ಕಾಣಿಸಿದ್ದು ಏನು ಅಂತಂದರೆ ಶಿವನ ಗರ್ಭಗುಡಿಯ ಮೇಲ್ಛಾವಣಿ. ಕಲಾತ್ಮಕ ಕೆತ್ತನೆಯ ಕಲ್ಲಿನ ಗೋಪುರ ಶಿವನ ಮೇಲ್ಛಾವಣಿಯಾಗಿತ್ತು. ಸೊ ಕಮಲದ ಆಕಾರದಲ್ಲಿ ಬೃಹತ್ ಕಲ್ಲಿನಿಂದ ಮೇಲ್ಛಾವಣಿಯನ್ನು ಮಾಡಲಾಗಿತ್ತಂತೆ. ಶಿವಲಿಂಗಕ್ಕೆ ಹಾನಿಯಾಗದಂತೆ ಅಷ್ಟು ದೊಡ್ಡ ದೊಡ್ಡ ಕಲ್ಲನ್ನು ಇಳಿಸೋದು ಹೇಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಅಲ್ಲಿ ಸೇರಿರುವಂಥ ಭಕ್ತಾದಿಗಳೆಲ್ಲ ಮನೆಗೆ ಬಂದು ಮಲ್ಕೊಂಡಿದ್ರು. ಸೊ ರಾತ್ರಿ ಕಳೆದು ಬೆಳಗಾಗೋದ್ರೊಳಗಡೆ ಆ ಒಂದು ದೊಡ್ಡ ದೊಡ್ಡ ಕಲ್ಲುಗಳು ಶಿವಲಿಂಗಕ್ಕೆ ಯಾವುದೇ ಹಾನಿಯಾಗದ ರೀತಿಯಲ್ಲಿ ಕೆಳಗಡೆ ಬಿದ್ದಿತ್ತಂತೆ. ಅಂದರೆ ಯಾರೋ ಮನುಷ್ಯರೇ ಕೆಳಗಡೆ ಇಳಿಸಿ ಇಟ್ಟಿರೋ ರೀತಿನಲ್ಲಿ ಶಿವಲಿಂಗಕ್ಕೆ ಏನೂ ತೊಂದರೆ ಆಗದೇ ಇರೋ ರೀತಿಲಿ ಕಲ್ಲುಗಳೆಲ್ಲ ಕೆಳಗಡೆ ಬಂದು ಬಿದ್ದಿತ್ತಂತೆ. ಇದನ್ನು ಆ ಪರಶಿವನಲ್ಲದೆ ಇನ್ಯಾರ ಹತ್ರ ಮಾಡೋದಕ್ಕೆ ಸಾಧ್ಯ? ಈ ಒಂದು ಪವಾಡಕ್ಕೆ ಸಾಕ್ಷಿಯಾಗಿರುವಂತಹ ಜನರು ನಮ್ಮೂರಲ್ಲಿ ಇನ್ನೂ ಕೂಡ ಇದ್ದಾರೆ. ನಂತರ ಅಂದಿನ ಆರ್ಥಿಕ ಸ್ಥಿತಿಗೆ ಅನುಗುಣವಾಗಿ ಶ್ರೀಮಾನ್ ರಂಭಾಪುರಿ ಕಾಸ ಶಾಖ ಮಳಲಿ ಮಠದ ಶ್ರೀಗಳಾದಂಥ ಶ್ರೀ ಶ್ರೀ ಗುರುನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಪುನರ್ ಪ್ರತಿಷ್ಠಾಪನೆ ಮಾಡಲಾಯಿತು. ಆದರೆ ಮತ್ತೆ ಈಗ ಈ ದೇವಸ್ಥಾನ ತುಂಬ ಹಾಳಾಗಿದೆ. ಆದ್ದರಿಂದ ಊರಿನ ಹಿರಿಯರೆಲ್ಲ ಸೇರಿ ಮಹಾನ್ ತಂತ್ರಿಗಳನ್ನು ಕರೆಸಿ ಈ ದೇವಸ್ಥಾನದಲ್ಲಿ ಅರೋಡ ತಾಂಬೂಲ ಪ್ರಶ್ನೆಯನ್ನು ಕೇಳಿದಾಗ ಅದರ ಪ್ರಕಾರ ಈ ದೇವಸ್ಥಾನವನ್ನು ಕೂಡಲೇ ಜೀರ್ಣೋದ್ಧಾರ ಮಾಡಬೇಕು, ಇಲ್ಲದೇ ಇದ್ದರೆ ಈ ಗ್ರಾಮದ ವ್ಯಾಪ್ತಿಗೆ ಬರುವಂತಹ ಜಮೀನು ಮನೆ ಹೊಂದಿರೋರಿಗೆ ನಾನಾ ಕಷ್ಟ ನಷ್ಟಗಳು ಸಂಭವಿಸ್ತವೆ. ಆದ್ದರಿಂದ ಈ ಗ್ರಾಮದಲ್ಲಿರುವಂತಹ ಪ್ರತಿಯೊಬ್ಬರು ಸೇರಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಪರಿವಾರ ದೇವರುಗಳನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಅರೋಡ ಪ್ರಶ್ನೆಯನ್ನು ನೋಡಿ ನಮಗೆ ತಿಳಿಸಿದ್ರು. ಅದಲ್ಲದೆ ಈ ಗ್ರಾಮದ ಪೂರ್ವ ದಿಕ್ಕಿಗೆ ಅಂದರೆ ಕಲ್ಲೂರು ಗ್ರಾಮದ ಸರ್ವೆ ನಂಬರ್ 19ರಲ್ಲಿ ಈ ಒಂದು ದೇವಾಲಯಕ್ಕೆ ಸಂಬಂಧಿಸಿದಂತಹ ಪರಿವಾರ ದೇವರುಗಳು ಭೂಗತವಾಗಿದೆ. ಅದು ಸಹ ಒಂದು ಈ ಅರೋಡ ಪ್ರಶ್ನೆಯಲ್ಲೇ ತಿಳಿಸಿದ್ದಾರೆ. ಈ ಎಲ್ಲ ಕಾರಣಗಳಿಂದ ಗ್ರಾಮಸ್ಥರೆಲ್ಲ ಸೇರಿ ಈ ದೇವಸ್ಥಾನವನ್ನು ಮಳಲಿ ಮಠದ ಶ್ರೀಗಳಾದ ಶ್ರೀಮನ್ ರಂಭಾಪುರಿ ಕಾಸ ಶಾಖ ಮಳಲಿ ಮಠದ ಶ್ರೀ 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 ಡಾಕ್ಟರ್ ಗುರುನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಶಿಲಾಮಯ ದೇವಸ್ಥಾನವನ್ನಾಗಿ ಜೀರ್ಣೋದ್ಧಾರ ಮಾಡಲು ತೀರ್ಮಾನಿಸಿದ್ದಾರೆ. ಸುಮಾರು 2.5 ಕೋಟಿ ಮೊತ್ತದಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ಎಲ್ಲರೂ ತೀರ್ಮಾನಿಸಿದ್ದಾರೆ. ಸೊ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡುವುದು ಎಲ್ಲರ ಪೂರ್ವಜನ್ಮದ ಪುಣ್ಯದ ಫಲ ಹಾಗೂ ಈ ನಿರ್ಮಾಣ ಕಾರ್ಯದಲ್ಲಿ ಒಂದು ಬಾರಿ ನೀಡಿದ ಸಹಾಯದಿಂದ ನಮಗೆ ಪ್ರತಿನಿತ್ಯ ಶಿವನಿಗೆ ಪೂಜೆ ಮಾಡಿಸಿದಷ್ಟು ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಪುರಾಣ ಪುಸ್ತಕಗಳಿಂದ ನಮಗೆ ತಿಳಿಬೋದು. ಈ ಕಾರಣದಿಂದನೇ ಹಲವಾರು ಭಕ್ತಾದಿಗಳು ಸಾವಿರಾರು ರೂಪಾಯಿಗಳಿಂದ ಹಿಡಿದು ಬರೋಬ್ಬರಿ 25 ಲಕ್ಷದ ರೂಪಾಯಿ ತನಕ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಸೊ ಈ ವಿಡಿಯೋನ ನೋಡಿ ಯಾರು ಈ ಒಂದು ಶಿವನ ದೇವಸ್ಥಾನಕ್ಕೆ ದೇಣಿಗೆಯನ್ನು ನೀಡುವ ಮನಸ್ಸಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾನು ಬ್ಯಾಂಕ್ ಡೀಟೇಲ್ಸ್ನ ಕೊಟ್ಟಿರ್ತೀನಿ. ದೇಣಿಗೆಯನ್ನು ನೀಡಿ ಶಿವನ ಕೃಪೆಗೆ ಪಾತ್ರರಾಗಿ ಅಂಥೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.